ಅವಧೂತ, ಹೇ ಅವಧೂತ, ಚಿದಾನಂದ ಅವಧೂತ, ಅವಧೂತ, ಚಿದಾನಂದ ಅವಧೂತ.
ಓಹೋ, ಆದಿಮಾತೆ ಪಾರ್ವತಿ ದೇವಿಗೆ ನಮೋ ನಮೋ ತಾಯಿ, ನಮೋ ನಮಃ.
ಅವಧೂತ, ಈ ಜಾವಳಗೇರಿಯ ವಿಶ್ವಕರ್ಮ ದಂಪತಿಗಳಾದ ಮೌನಪ್ಪ ಹಾಗೂ ನಾಗಮ್ಮ ಈರ್ವ ಪುಣ್ಯ ದಂಪತಿಗಳ ಉದರದಲ್ಲಿ ನಾಲ್ಕನೆಯ ಗಂಡು ಮಗುವಾಗಿ ಜನಿಸಿ ಬರಬೇಕೆಂಬ ಆಶೆಯಾಗಿದೆ ಅವಧೂತ, ಆಶೆಯಾಗಿದೆ.
ತಾಯಿ ಜಗನ್ಮಾತೆ, ಇದೇನಿದು? ಭೂಮಿಯ ಮೇಲೆ ಪುರುಷ ರೂಪವನ್ನು ಧಾರಣ ಮಾಡಿಕೊಂಡು ಬರಲು ಕಾರಣವೇನು ತಾಯಿ, ಕಾರಣವೇನು?
ಅವಧೂತ, ಈ ಭೂಮಿಯ ಮೇಲೆ ಹೊಸಳ್ಳಿ ಎಂಬ ಗ್ರಾಮದಲ್ಲಿ ಬೂದಿಹಳ್ಳಿಯ ಸ್ವಾಮಿ ಎಂಬ ತಪೋಧರ ನನ್ನ ದರ್ಶನಕ್ಕಾಗಿ ಕಾಯುತ್ತಿದ್ದಾನೆ ಅವಧೂತ, ನನ್ನ ದರ್ಶನಕ್ಕಾಗಿ ಕಾಯುತ್ತಿದ್ದಾನೆ ಅವಧೂತ. ಅವನು ಈಗಾಗಲೇ ಏಳ್ನೂರ ಎಪ್ಪತ್ತೈದು ವರ್ಷಗಳ ಕಾಲ ಬದುಕಿದ್ದಾನೆ ಅವಧೂತ, ಏಳ್ನೂರ ಎಪ್ಪತ್ತೈದು ವರ್ಷಗಳ ಕಾಲ ಬದುಕಿದ್ದಾನೆ ಅವಧೂತ. ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಅಂತ್ಯವೆಂಬುದು ಇದ್ದೇ ಇದೆ ಅವಧೂತ, ಇದ್ದೇ ಇದೆ. ಆದ ಕಾರಣ ಆದ ಕಾರಣ ಬೂದಿಹಳ್ಳಿ ಸ್ವಾಮಿಯ ಅಂತ್ಯಕ್ಕಾಗಿ ನಾನು ಪುರುಷ ರೂಪ ಧಾರಣ ಮಾಡಬೇಕಾಗಿದೆ ಅವಧೂತ, ಪುರುಷ ರೂಪ ಧಾರಣ ಮಾಡಬೇಕಾಗಿದೆ.
ಹಾಗೆ ಆಗಲಿ ತಾಯಿ, ಹಾಗೆ ಆಗಲಿ, ನಿನ್ನ ಇಚ್ಛೆ ಇದ್ದಂತೆ ಆಗಲಿ ತಾಯಿ.
ಅವಧೂತ, ಅವಧೂತ, ನಿನಗಿದು ತಿಳಿದಿರಲಿ ಅವಧೂತ, ನಿನಗಿದು ತಿಳಿದಿರಲಿ ಅವಧೂತ. ಹುಟ್ಟುವ ಮಗನ ಸ್ವಭಾವ ವಿಚಿತ್ರ ಅವಧೂತ, ಹುಟ್ಟುವ ಮಗನ ಸ್ವಭಾವ ವಿಚಿತ್ರ ಅವಧೂತ. ಅವನು ಲಿಂಗದಷ್ಟೇ ಶಾಂತ ಅವಧೂತ, ಲಿಂಗದಷ್ಟೇ ಶಾಂತ ಅವಧೂತ. ಅವನು ಸರ್ಪದಷ್ಟೇ ಉಗ್ರ ಅವಧೂತ, ಸರ್ಪದಷ್ಟೇ ಉಗ್ರ. ಆದ ಕಾರಣ ಹುಟ್ಟುವ ಮಗನಿಗೆ ನಾಗಲಿಂಗನೆಂದೇ ನಾಮಕರಣ ಮಾಡಬೇಕು. ಅವಧೂತ, ಹುಟ್ಟುವ ಮಗನಿಗೆ ನಾಗಲಿಂಗನೆಂದೇ ನಾಮಕರಣ ಮಾಡಬೇಕು, ತಿಳಿಯಿತೆ?
ಹಾಗೆ ಆಗಲಿ ತಾಯಿ, ಹಾಗೇ ಆಗಲಿ, ನಿನ್ನ ಇಚ್ಛೆ ಇದ್ದಂತೆ ಆಗಲಿ.
ಅವಧೂತ, ಹಾಗಾದರೆ ನಿನಗೆ ಅಪ್ಪಣೆ.
ಜೈ ಬಗಳಾಂಬಾದೇವಿ, ಜೈ ಪಾರ್ವತಿ. ವಿಶ್ವಕರ್ಮ ಸಮಾಜದ ದಂಪತಿಗಳಾದ ಮೌನಪ್ಪ ಹಾಗೂ ನಾಗಮ್ಮ ದಂಪತಿಗಳೇ, ವಿಶ್ವಕರ್ಮದ ಸಮಾಜದ ದಂಪತಿಗಳೇ, ನಿಮ್ಮ ಉದರದಲ್ಲಿ ನಿಮ್ಮ ಉದರದಲ್ಲಿ ಸಾಕ್ಷಾತ್ ಪಾರ್ವತಿ ದೇವಿಯೇ ಪುರುಷ ರೂಪವನ್ನು ಧಾರಣ ಮಾಡಿಕೊಂಡು ಬರುತ್ತಾಳೆಂದರೆ ನಿಮ್ಮ ವಂಶವೇ ಪಾವನ, ಈ ಕನ್ನಡ ನಾಡೇ ಪಾವನ, ಕನ್ನಡ ನಾಡೇ ಪಾವನ, ನಿಮ್ಮ ವಿಶ್ವಕರ್ಮ ಸಮಾಜವೇ ಪಾವನ. ಹುಟ್ಟುವ ಮಗನ ಸ್ವಭಾವ ವಿಚಿತ್ರವಾದ ಕಾರಣ ಅವನ ಪಾಲನೆ ಪೋಷಣೆಯನ್ನು ಮಾಡಿ ಮುಂದೆ ಜಗದೋದ್ಧಾರಕ್ಕೆ ಕಳಿಸುವ ಕಾರ್ಯ ನಿಮ್ಮದು. ಮುಂದೆ ಅವನನ್ನು ಜಗದೋದ್ಧಾರಕ್ಕೆ ಕಳಿಸುವ ಹೊಣೆ ನಿಮ್ಮದಾಗಿದೆ. ಇದು ಚಿದಾನಂದವಧೂತರವಾಣಿ, ಎಚ್ಚರವಿರಲಿ. ಹುಟ್ಟುವ ಮಗನಿಗೆ ನಾಗಲಿಂಗನೆಂದೇ ನಾಮಕರಣ ಮಾಡಬೇಕು, ನಾಗಲಿಂಗನೆಂದೇ ನಾಮಕರಣ ಮಾಡಬೇಕು. ಜೈ ಬಗಳಾಂಬಾದೇವಿ, ಜೈ ಪಾರ್ವತಿ ದೇವಿ.
ಶರಣು ಶರಣು ಆಚಾರ್ಯರೇ, ಶರಣು. ನೀವೇ ಶರಣು ಆಚಾರ್ಯರೇ, ನೀವೇ.
ಮುಂಡೆ ಮಗನೇ, ನಮ್ಮ ಹೆಸರು ಶರಣಾಚಾರ್ಯಲ್ಲ, ಗುಂಡಾಚಾರ್ಯಲ್ಲ.
ಯಾರು?
ಓಹೋ, ನೀನಾ ಮೌನಪ್ಪ?
ಹೌದ್ರಿ.
ಯಾಕಪ್ಪ ನೀನು ನಮ್ಮ ಹೆಸರನ್ನು ಬದಲಿ ಮಾಡಿದೆಯಾ?
ಬದಲ ಮಾಡಲಿಲ್ಲ ಆಚಾರ್ಯರೇ, ಬದಲ ಮಾಡಲಿಲ್ಲ. ಶರಣು ಆಚಾರ್ಯರೇ ಅಂದೆ. ಅದೇನಿಲ್ಲ, ನಮ್ಮ ನಾಲ್ಕನೇ ಮಗ ನಾಗಲಿಂಗನ ಸ್ವಭಾವನ ವಿಚಿತ್ರದ, ಅದಕ್ಕೇನಾದರೂ ಪರಿಹಾರ ಇದೆಯೇನು ಅಂತ ವಿಚಾರಿಸಿದೆ.
ಮೌನಪ್ಪ, ಅದಕ್ಕೆ ಆ ನಾಗಲಿಂಗನ ಕುಂಡಲಿ ಬೇಕಲ್ಲ,
ಯಾಕ್ರಿ? ಏ ತೊಂದಾದಿಲ್ರಿ.
ತೆಗೆದುಕೊಂಡು ಬಂದಿದ್ದೀಯಾ? ಹಾ, ಬಹಳ ಒಳ್ಳೇದಾಯ್ತು. ಶ್ರಾವಣ ಮಾಸ ಇಪ್ಪತ್ತೆಂಟು, ಬ್ರಾಹ್ಮಿ ಮುಹೂರ್ತ, ಅಂದ್ರ ತುಂಬಾ ಒಳ್ಳೆಯದದ. ಬ್ರಾಹ್ಮಿ ಮುಹೂರ್ತ ಅಂದ್ರ ಭ್ರಮಣ, ಭ್ರಮಣ ಅಂದ್ರ ತಿರುಗಾಡೋ ತಿರುಕ ಅಂತ ಹೇಳ್ತದ ನಮ್ಮ ಜ್ಯೋತಿಷ್ಯ ಶಾಸ್ತ್ರ. ಮೌನಪ್ಪ, ಮಣಿಗತ್ತುವ ಮಗ ಆಗೋದಿಲ್ಲ, ಪಾಪ ಆಸ್ತಿ ಉದ್ಯೋಗ ಬಿದ್ದರೂ ತಿರುಕನಾಗುತ್ತಾನೆ ಅಂತ ಹೇಳ್ತದ ನಮ್ಮ ಜ್ಯೋತಿಷ್ಯ ಶಾಸ್ತ್ರ.
ಅಂದರೆ ಶಾಸ್ತ್ರಿಗಳೇ, ಇದಕ್ಕೆ ಪರಿಹಾರ ಇಲ್ಲವೇ?
ಪರಿಹಾರ ಹುಡುಕಬೇಕು ಮೌನಪ್ಪ, ಪರಿಹಾರ ಹುಡುಕಬೇಕು.
ಹುಡುಕ್ರಿ ಹುಡುಕ್ರಿ.
ಆದರೆ ನನ್ನ ಮಗ ಶಂಭುಲಿಂಗಾಚಾರಿ ಹುಟ್ಟಿದ ಮುಹೂರ್ತ ತುಂಬಾ ಒಳ್ಳೆಯದದ. ಗುರುವಾರ ಅಮೃತ ಯೋಗದಲ್ಲಿ ಜನಿಸಿದ್ದಾನೆ. ಅವನು ಭಾರಿ ವಿದ್ಯಾವಂತನಾಗುತ್ತಾನೆ. ನಾನಿರುವಾಗಲೇ ಅವನಿಗೆ ವ್ಯಾಕರಣ ಶಾಸ್ತ್ರವನ್ನು ಓದಿಸಲಿಕ್ಕೆ ಪ್ರಾರಂಭಿಸಿದ್ದೇನೆ. ಭಾರಿ ಪಂಡಿತನಾಗುತ್ತಾನೆ ಮೌನಪ್ಪ ನನ್ನ ಮಗ ಶಂಭುಲಿಂಗ.
ಶಾಸ್ತ್ರಿಗಳೇ ಶಾಸ್ತ್ರಿಗಳೇ, ನಾನು ಕೇಳಿದ್ದು ನನ್ನ ಮಗ ನಾಗಲಿಂಗನ ವಿಷಯ, ನಿಮ್ಮ ಮಗ ಶಂಭುಲಿಂಗನ ಅಲ್ಲ. ಅವನ ತಿಳಿಸಿ.
ಅದು ಅವನ ಹಣೆ ಬರಹ, ನಿನ್ನ ಕರ್ಮ ಹಂಗದ ಭವಿಷ್ಯದ ಮರ್ಮ, ಇರೋತನ ಕಾಪಾಡೋದು ನಿನ್ನ ಧರ್ಮ. ಇಷ್ಟೇ ಮೌನಪ್ಪ, ಇಷ್ಟೇ.
ಇರ್ಲಿ, ನೀವು ಸ್ವಲ್ಪ ಮನೆಗೆ ಬಂದ ಅವ ಸ್ವಲ್ಪ ಬುದ್ಧಿವಾದ ಹೇಳಿದ್ರೆ ಅಂದ್ರೆ ಅವನ ಹಠವಾದಿತನ ಕಡಿಮೆ ಆದ್ರೂ ಆಗ್ಬೋದಂತೇನೋ ನನ್ನ ಆಸೆ.
ಹೀಗಂತೆಯ ನಡೆ ಹಾಗಾದ್ರೆ.
ಹಾ ನಡ್ರ.
ತಡೆ ಮೌನಪ್ಪ, ತಡೆ.
ಯಾಕ್ರೆ
ಹಾ ಮೌನಪ್ಪ, ಸದ್ಯ ಇಲ್ಲಿಂದ ಹೋಗುವುದಕ್ಕೆ ಎಲ್ಲ ಅನುಕೂಲದ, ನಡೆ.
ಅಂದ್ರೆ ನೀವು ನಿಂತ ಜಾಗದಿಂದ ಮುಂದೆ ಹೋಗಬೇಕಾದ್ರೂ ಮೂರ್ತ ನೋಡಿ ಹೋಗ್ತೀರ ಅಂದಂಗ ಆತ್ ನೀವು. ಆದ್ರ ಒಂದ್ ವೇಳೆ ಮೂರ್ತಿ ಎಡ ಇತ್ತಪ್ಪ, ಆ ಎತ್ತು ಎಮ್ಮಿ ದನ ಕರ ವಾಹನಗಳೇನಾದ್ರು ಎದುರು ಬಂದ್ರ ಅವು ತಾವ ಘೋಳಾಗೋದು ಅಥವಾ ಹೆಂಗ? ಅದೇ ಶಾಸ್ತ್ರಿಗಳ, ಒಂದ್ ವೇಳೆ ತಿಂಗಳಗಟ್ಟಲೆ ಮೂರ್ತಿ ಎಡ ಇತ್ತಪ್ಪ, ಆಗ ನೀವೇನ್ ಮಾಡ್ತೀರಿ?
ಏನಂದ್ರೆ
ನಿಮ್ ಕೆಲಸಗಳೆಲ್ಲ ಬಂದ
ಛೇ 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 ಛೇ, ಹಾಗೇನಿಲ್ಲ ಮೌನಪ್ಪ, ಹಾಗೇನಿಲ್ಲ. ಆಗ ನಾವು ಶಾಂತಿಯನ್ನು ಮಾಡಿಸಿ ಕಾರ್ಯವನ್ನು ಮುಂದುವರಿಸುತ್ತೇವೆ.
ದಾವಣಗೆರೆ ಗುಂಡಾಚಾರ್ಯಗಳಂತ ಜಗತ್ ಪ್ರಸಿದ್ಧ ಜ್ಯೋತಿಷಿಗಾರರು. ಇರ್ಲಿ ಬರ್ರಿ, ಹೋಗೋಣ ಬರ್ರಿ, ಮನೆಗೆ ಹೋಗೋಣ.
ಅಕ್ಷಿ ಐದರ ಹೆಣ ಎತ್ತಲಿ ಹೆಣ ಸುಡುಗಾಡಕ್ ಹೋಗು ಸುಟ್ಟು ಬರ್ಲಿ. ಯಾವಾಗ ನೋಡಿದ್ರೆ ಚಾಟಕ್ಕ ಒಂದ್ ಸೀನ್ ತಕೊಂಡ್ರೆ ಯಾವ ಇದು? ಅಲ್ಲ, ಯಾರ ಯಾವ್ದಾರ ಚಲೋ ಕೆಲ್ಸಕೊಂಡಾಗ ಹಿಂಗ ಮಾಡತ್ತಾನೆ ಇವಾಗ ಅನಾಡದ ಅನಾದಿ.
ಯಾರು ನಡುವಿನ ಮನೆ ನಿಂಗವನ ಇತ್ಲಾ ಹೊಂಟಿದ್ದಿ, ಎದಕ್ ಹೊಂಟಿದ್ದಿ?
ಸಾಕ್ ಸಾಕಿನ ಒಂಟ ಸೀನ್ ಸೀತ ಎದಕ್ಕ ಯಾಕ ಅಂತ ಕೇಳ್ತಿಯಲ್ಲ ಬೇಬರ್ಸಿ. ಅಲ್ಲ, ಹೆತ್ತಪ್ಪ ಬ್ಯಾನ್ ಬಂದು ಬಕ್ಬಾರ್ಲಿ ಬಿದ್ದು ಹೋದ್ರು ಇದಕ್ ಬರ್ಲಿ ನೋಡು, ಯವ್ವ ಸುಡುಗಾಡಕ್ ಹೋಗು ಹೊತ್ತ ಯಾವಾಗ ನೋಡಿದ್ರೆ ಎದಕ್ ಹೊಂಟಿ ಯಾಕೆ ಹೊಂಟಿ ಅಂತ ಕೇಳ್ತಿಯಲ್ಲ, ಬಾಳ ಹರ್ಕತ್ತಿರುತ್ತ ನಂಗ.
ಕೇಳಿದ್ರಿ ಅಂತಪ್ಪ ಬಿಡ ನೀನ. ಎಷ್ಟೊತ್ತಿಗೆ ಮನಿ ಬಿಟ್ಟಿದ್ದಿ, ಏನು ಈಗ ಬಿಟ್ಟಿದ್ದೆ ಅಂತ ಕೇಳಿದೆ. ಇರ್ಲಿ ತಾಯಿ. ಹಾ, ಸದ್ಯ ಮಿತ್ರ ಯೋಗದ ನಿನ್ನ ಕೆಲಸ ಆಗದ ಅಡ್ಡಿಲ್ಲ ತಾಯಿ.
ಐ ನನ್ ಶಿವನ. ಏ ಏ ಆಚಾರಿ, ನಾ ಹೊಂಟಿದ್ದ ಇದಕ್ಕ. ಇದಕ್ಕೂ ಶಾಸ್ತ್ರ ಹೇಳ್ತೇನಿ. ಅಯ್ಯೋ ನಿನ್ನ ಶಾಸ್ತ್ರ ಹೇಳೋದಕ್ಕೆ ನಾನು ಅಳತ್ ಕೆಟ್ಟ ಅಸಹ್ಯ ಆಗಾಕತ್ತಿದ್ರು. ನಿನಗೆ ನಾಚಿಕೆನೆ ಬಿಡು. ಮೂರ್ ತಡ ಆಯ್ತಂದ್ರ ಹೊಳ್ಳಿ ಮನೆಗೆ ಹೋಗ್ಬೇಕಾಗಿತ್ತು ನಾನು.
ಚೀ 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 ಚೀ, ಯಾವುದೋ ಒಳ್ಳೆ ಕೆಲಸಕ್ಕೆ ಕೇಳ್ತಿದ್ದಾಳೆ ಅಂತ ಹೇಳಿದೆ. ಇಂಥದಕ್ಕೂ ಕೇಳಿ ನಮಗ ನಮ್ಮ ಶಾಸ್ತ್ರಕ್ಕ ಕೂಡಿ ಅಪಮಾನ ಮಾಡಿ ತಾಯಿ, ಅಪಮಾನ ಮಾಡಿರಿ.
ನಾ ಕೇಳಿದ್ನೆ ನಿನ್ನ ಊರಾಗಲ ಬಾಯಿ ತೆರೆದ ಮಂದಿ ತರ್ಪಿ ಕೇಳ್ತೀಯಲ್ಲ, ನಿನ್ ಮೂಡ್ ಚಲೋ ಐತಿ, ಕೆಲಸ ಆಗತ್ತ ಹೋಗಂತಿ, ಇದಕ್ಕ ಹೇಳ್ತೇನಿ.
ತೂ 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 ತೂ. ಬೇಗ ಜಾಗ ಖಾಲಿ ಮಾಡು ತಾಯಿ. ಇನ್ನು ಕಾಲಗಳಿಗೆ ಒಳಗ ರಾವು ಕಾಲ ಕೊಡ್ತದ. ಮತ್ತೆ ನೀ ಇಲ್ಲೇ ನಿಂತ್ರೆ ನಾವು ನಿನ್ನಿಂದ ಅಸಹ್ಯ ಕಾಣ್ಬೇಕಾದ ತಾಯಿ. ಬೇಗ ನಡೆ ತಾಯಿ, ನಡೆ.
ಅಂದ್ರ ನಾನಾಟ್ ಇಲ್ಲ ನಿಂತ್ನೆ ಅಂದ್ರ ನನ್ನಿಂದ ನಿನಗೆ ಅಸಹ್ಯ ಆಗತ್ತಂತೇನ? ನಾನೇನ್ ಸಾ ಕೂಸ್ ಅಂತ ತಿಳಿದೆ, ಹುಚ್ಚಿ ಅಂತ ತಿಳಿದಿ?
ತಾಯಿ, ನಿನಗೆ ಎಚ್ಚರ ಇದ್ದರೂ ಮುಹೂರ್ತ ನಮಗೆ ಎಡ ಐತಿ ಅಂದಾಗ ತಾಯಿ, ಇನ್ನು ಕಾಲಗಳಿಗೆ ಒಳಗ ದರ್ಶನ ಆಗ್ತೈತಿ ಅಂತ ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತದ. ತಾಯಿ, ಬೇಗ ನೀನು ಜಾಗ ಇಲ್ಲಿಂದ ಖಾಲಿ ಮಾಡು ತಾಯಿ, ಖಾಲಿ ಮಾಡು.
ಏ ಏ ಅಸಹ್ಯ ಆಚಾರಿ, ಓದ ಸುಡಬಾರ್ದ ನಿನ್ನ ನಿನ್ನ ಶಾಸ್ತ್ರನ? ಎಲ್ಲದಕ್ಕೂ ಶಾಸ್ತ್ರ ಶಾಸ್ತ್ರ ಅಂತೇಳಿ ಅಪ್ಪದ ಹಾಕಕತ್ತೈತಿ ನಿನ್ನ ಮೈಯ ಮೆತ್ತಗಾಗಿತ್ತ.
ತಾಯಿ, ತಮಗೆ ಬೊಗಳಿ ನಮ್ಮ ಕಂಠ ಶೋಷಣೆಯನ್ನು ಮಾಡಿಕೊಳ್ಳುವ ಬದಲು ನಾವೇ ನಮ್ಮ ಮರ್ಯಾದೆಯನ್ನು ಪೋಷಣೆ ಮಾಡುವುದೇ ಉತ್ತಮ. ಈ ದಡ್ಡನ ಮಕ್ಕಳು ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಅಂದ್ರ ಏನಂತ ತಿಳ್ಕೊಂಡಾರೋ ಏನೋ.
ಇದಕ್ಕ ಹೇಳ್ತೇನಿ ಶಾಸ್ತ್ರ.
ನಮ್ಮೂರಿಗೆ ಜಾನ ಅಂದ್ರೆ ನಾನು ನಾನು ಅಂದ್ರೆ ಜಾನ. ನಾನು ಹೋಗ್ತೀನಿ, ನಾನು ಹೋಗ್ತೀನಿ.
ಹೋಗ ಮೂಳ ಹೋಗ. ಯವ್ವ, ಇವ ಬಂಡಾಚಾರ ಅಲ್ಲಿ ಗುಂಡಾಚಾರ್ಯ ಅಲ್ಲ. ಹಂಗಂದಾಗ ಏನ್ ಪ್ರೀತಿಲೇ ಮಾತಾಡ್ಸಕಂದ್ರ ಮೂಟ ನೋಡ ಮಾತಾಡ್ತೇನೆ. ಅದ್ ಮೂಳರ ಮೂಳ ಇವ್ ನೇತಿ ಇವ್ನ ಹೆಂಗ್ ತಡ್ಕೊಂಡಾಳ, ಹೆಂಗ್ ಅನ್ಕೊಂಡಾಳ ಅದೇ ಗೊತ್ತು. ಮತ್ ನನಗ ಜೋರ್ ಬಂದತಿ. ಮತ್ ನಾ ಇಲ್ಲೇ ನಿಂತಂದ್ರ ಇಲ್ಲೇ ಆಗ್ಬೋದು ನನಗ. ಹೋಗ್ಲೆ.
ನಾಗಲಿಂಗ, ಏ ನಾಗಲಿಂಗ, ಏ ಅಪ್ಪ ನಾಗಲಿಂಗ, ನೋಡ್ರಿ ನಾ ಇಲ್ಲೇ ಮುಂದಿತ್ತ ಕರೀದ್ ಕೇಳಿಸೋದು ಅದು. ಏ ಅಪ್ಪ ನಾಗಲಿಂಗ, ಏ ನಾಗಲಿಂಗಪ್ಪ.
ಅವ್ವ ಕರೀಲೇನವ್ವ ನನ್ನ? ಯಾಕವ್ವ, ಏನಾಯ್ತು?
ಅಯ್ಯಯ್ಯ ನಾಗಲಿಂಗ, ನನಗೇನಾರ ಆಗೋದಕ್ಕ ನೀ ಓನ್ ಬರೋದ್ ಮಾಡಿ ಅನ್ನೋ ಹಡ್ದಪ್ಪ. ನಿಮ್ಮಪ್ಪ ನಿನಗೆ ಈ ಚಿದಾನಂದ ಅವಧೂತರ ಜ್ಞಾನ ಸಿಂಧು ವೇದಾಂತ ಓದಕ್ ಕೊಟ್ಟಿದ್ದ ತಪ್ಪಾಗೈತಪ್ಪ. ಅಲ್ಲ, ದಿನ ಓದಿ ಓದಿ ಒಂದು ನಮೂನಿನೇ ಆಗ್ಯಪ್ಪ. ಸಾಲಿ ಒಳಗ ಆಟಿಲ್ಲಂತ ಪಾಟಿಲ್ಲಂತ, ಸರಿಯಾಗಿ ಓದಂಗಿಲ್ಲ ಬರೆಯಂಗಿಲ್ಲಂತ, ಗುರುಗಳಿಗೆ ಸಿಕ್ಕಂಗ ವಾದಿಸಿ ಬಲ್ಲಂಗ ಮಾತಾಡ್ತೀಯ ಅಂತ. ಒಂದ್ ಹುಡುಗರು ಕೂಡ ಆಟಿಲ್ಲಂತಪ್ಪ. ಅಲ್ಲ, ಹಿಂಗಾದ್ರೆ ನೀನು ಸಾಲಿ ಕೊಡು ಸಾಲಿ
ಸಾಲಿ ಹ್ಮ್ ಅದ ಸಾಲಿನ ಅವ್ವ. ಅಲ್ಲ ಅಲ್ಲ, ಈ ಜಗತ್ತ ಒಂದು ಸಾಲಿ, ಅದಕ್ಕ ಗುರುನ ಈ ತಲೆಯವ್ವ ಈ ತಲಿ. ಅವ್ವ, ನನಗೆ ಯಾಕ ಅಲ್ಲಿ ಕುಂದ್ರಾಕ ಮನಸ್ಸಿಲ್ಲ ನೋಡ್ಬೇ, ಮನಸ್ಸಿಲ್ಲ. ಅದೇನೋ ಒಂದು ತರ ಸುತ್ತಮುತ್ತ ಬೇಲೆ ಒಳಗ್ ಬಿಟ್ಟಂಗ್ ಮಾಡ್ತಾರಲ್ಲ, ಹಂಗ ಅನ್ಸುತ್ ಬೇ ನನಗ, ಹಂಗ ಅನ್ಸುತ್ತ.
ಅಯ್ಯಯ್ಯ ಸಾಕಿಡಿಯಪ್ಪ, ರಗಡ್ ಜಾನದಿ. ನಿಮ್ಮ ಅಣ್ಣ ಒಂದಿನ ಹಿಂಗ ಊಟ ಹಠ ಮಾಡ್ಲಿ ನೋಡಪ್ಪ. ಬಾರಪ್ಪ ಊಟ ಮಾಡು.
ಹ್ಮ್ ಹೊಟ್ಟಿಗೆ ಹಿಟ್ಟು ಹಾಕಿದ್ರೆ ಹೆಂಗವ್ವ? ಹೊಟ್ಟಿ ಮೊದಲ ಕೊಟ್ಟೆ ಅದ, ಹಾ ತಿಂತೀನಿ.
ನಡಿಯಪ್ಪ ತಿನ್ನ. ಅಯ್ಯಯ್ಯ ನಾಗಲಿಂಗ, ಅಲ್ಲ ತಿನ್ನು ತಿನ್ನೋದ್ರಾಗ ತುಂಬ್ತೇನಪ್ಪ ನೀನ್ ಹೊಟ್ಟೆ. ಅಲ್ಲ, ದಿನ ಹಿಂಗ ಆಗ್ತೀನಿ, ಹಿಂಗಾದ್ರೆ ಹೆಂಗೋ? ಬೆಳೆಯೋ ಮಕ್ಕಳು ಹೊಟ್ಟೆ ತುಂಬಾ ತಿನ್ಬೇಕೇನಪ್ಪ. ಹೇಳಿ ನಮ್ಮಪ್ಪ ಜಾನಲ್ಲಪ್ಪ, ತಗೋತೇನಿಡಿ.
ಏನಂದಿ? ನಿಮ್ಮಪ್ಪ ಜಾನ ಆದ್ರ ನಾ ಯಾಕೆ ಊಟ ಮಾಡ್ಬೇಕ್ ಬೇ ಅವ್ವ? ಈಗ ಯಾರಪ್ಪ ಜಾನ ಅಂದ್ರು ನಾ ಊಟ ಒಲ್ಲೆ ಅಂದ್ರ ಒಲ್ಲೆವಾ, ಒಲ್ಲೆ ಅಂದ್ರ ಒಲ್ಲೆ.
ಹಠ ಚಲೋ ಅಲ್ಲದು, ಸುಮ್ಮನೆ ಯಾಕೆ ಸಿಗ್ತರ್ದಿ, ತಗೋತೇನಿಡಿ.
ಸಿಟ್ಟ ಏನಾಗವ? ನೀ ನನಗ ಹಠ ಮಾಡಿ ಸಿಟ್ಟು ತರಿಸ್ಬೇಡ, ಹೋಗಿ ಬಿಡು ಸುಮ್ಮನ.
ತೀರಾ ಹೆಚ್ಚಾತಪ್ಪ ನಿಂದು. ಅಲ್ಲ, ನಿನಗ್ ತಿಳಿದ ತಿನ್ನೋ ಮರೆಯ, ನಿನಗಂತೂ ಹೇಳಿ ಹೇಳಿ ಬ್ಯಾಸರ ಆತಪ್ಪ. ನಿಮ್ಮ ಅಣ್ಣನು ಒಂದ್ ದಿನ ಹಠ ಮಾಡ್ಲಿಲ್ಲ ನೋಡಪ್ಪ, ನಿನಗಂತೂ ಹೇಳಿ ಹೇಳಿ ಬ್ಯಾಸರ ಯಾವಾಗ ತಿತ್ತಿ ತಿನ್ನ ಮರನ ಜಳಕ ಮಾಡಪ್ಪ.
ಬ್ಯಾಸರ? ಹ್ಮ್, ಬ್ಯಾಡಾದದ್ದೆಲ್ಲ ಬ್ಯಾಸರನ. ಆದ್ರೂ ಎಷ್ಟ್ ಪ್ರೀತಿ ನಮ್ಮ ಅವ್ವ ನನ್ನ ಮ್ಯಾಗ. ಯಾಕಂದ್ರ ಈ ಚರ್ಮದ ಚೀಲಕ್ಕೆ ಜೀವ ಕೊಟ್ಟ ಕೇಕೆ ನೋಡ, ಅದಕ್ಕ ಅಷ್ಟೊಂದ ಪ್ರೀತಿ ಮಾಡ್ತಾಳ. ಹೌದು, ಬ್ಯಾಸರ ಮನುಷ್ಯ ಯಾಕೆ ಬಂದ, ಎಲ್ಲಿಂದ ಬಂದ, ಎದಕ್ ಬಂದ, ಅದೇ ನನಗ್ ಗೊತ್ತಿಲ್ಲಲ್ಲ. ಇದನ್ನ ಸಾಲಿ ಒಳಗ ಗುರುಗಳು ಹೇಳಿಲ್ಲ, ಮತ್ತೆ ನಾ ಪೂಜೆ ಮಾಡು ಕಾಳಿಕಾ ದೇವಿನೂ ಹೇಳಿಲ್ಲ, ನಾನು ಕೇಳಿಲ್ಲ, ಅವರು ಹೇಳಿಲ್ಲ, ಅವರು ಹೇಳಿಲ್ಲ, ನನಗೂ ತಿಳಿದಿಲ್ಲ. ಹಂಗಂದ್ರ ಗೊತ್ತಾಗೋದು ಹೆಂಗ? ಹ್ಮ್, ಹೊತ್ತು ಬರ್ಬೇಕ. ಹೊತ್ತು ಬಂದಾಗ ತಾನ ಗೊತ್ತಾಕೈತಿ.
ಯಾರವರು ಯಾರವರು? ಲೋ ನಾಗ, ಹೋಗು ಹೊರಗೆ ಹೋಗು. ಹೆಣ್ಣು ಮಕ್ಕಳು ಸ್ನಾನ ಮಾಡೋದನ್ನ ಹಂಗೆಲ್ಲ ನೋಡ್ಬಾರ್ದಪ್ಪ. ಹೋಗು ಹೊರಗೆ, ನೀನೇ ಹೇಳಕತ್ತಿರೋದು.
ಅವ್ವ, ನಾ ನಿನ್ ನೋಡಕ್ ನಿಂತಿಲ್ಲವ್ವ, ನಿನ್ ನೋಡಕ್ ನಿಂತಿಲ್ಲ. ಈ ನಾಗಲಿಂಗ ಈ ಭೂಮಿಗೆ ಬಂದಿರೋ ಮಾರ್ಗ ಯಾವುದು ಅನ್ನೋದನ್ನ ನೋಡಕ್ ನಿಂತೀನಿ ತಾಯಿ, ಯಾವುದು ಅನ್ನೋದನ್ನ ನೋಡಕ್ ನಿಂತೀನಿ.
ಹಂಗೆಲ್ಲ ಮಾತಾಡಕ ನಾಚಿಕೆ ಬರುದಿಲ್ಲ ನಿನಗ. ಬರ್ತಾ ಬರ್ತಾ ಸಣ್ಣವಲ್ಲೇನಪ್ಪ, ಇನ್ ಮ್ಯಾಗ ಸೂಕ್ಷ್ಮ ಇರ್ಬೇಕೇನಪ್ಪ.
ನಾಚಿಕೆ ಯಾವುದು ನಾಚಿಕೆ? ಮಗ ತಾಯಿ ನೋಡುದು ನಾಚಿಕೆ, ಮನುಷ್ಯ ಮನುಷ್ಯನ ಆಕಾರ ವಿಕಾರ ನೋಡುದು ನಾಚಿಕೆ. ಹಿಂಗ್ಯಾಕಂತಾಳ ನಮ್ಮವ್ವ? ಏನಾರ ಇರ್ಬೇಕಿದ್ರ ಗುಟ್ಟ. ಈ ದೇಹ ತಾನು ಬಂದ ಮಾರ್ಗ ತಾನು ನೋಡುದು ನಾಚಿಕೆ ಅಂದ್ರ ಎಷ್ಟು ಹೇಸಿಗೆ. ಅವ್ವ ಬೇ, ನೀ ಬಚ್ಚಲದಾಗ ಬರೀ ಬೆತ್ತಲೆಯಾಗಿ ಸ್ನಾನ ಮಾಡುದನ್ನ ನಿನ್ನ ಹೊಟ್ಟಿ ಮಗ ನಾ ನೋಡಿದ್ರ ನಡೆಯೋ ನಾಗಲಿಂಗ ನಾಚಿಕೆ ಆಗೋದಿಲ್ಲೇನೋ ಅಂದಿ. ಆದ್ರ ಈ ಭೂಮಿ ಮ್ಯಾಗ ಬಟ್ಟೆಯಿಂದ ಮೈ ಮುಚ್ಚಿಕೊಂಡ್ರ ಪ್ರಾಣಿ ಮನುಷ್ಯ ಒಂದವೇ ಮನುಷ್ಯ ಒಂದ. ಇನ್ನುಳಿದ ಪ್ರಾಣಿ ಜೀವಿಗಳ ದಿಗಂಬರ ದೇಹ ನೋಡುದು ನಾಚಿಕೆ ಅಲ್ಲೇನವ, ನಾಚಿಕೆ ಅಲ್ಲೇನ? ಹ್ಮ್, ತಾಯಿ ಗುಣ ಹೊಂದಿರುವಾಕಿ ನಿನ್ನ ನನ್ನ ಕೋಟ್ಯಾಂತರ ಜೀವರಾಶಿಗೆ ಜನ್ಮದಾತೆ ಭೂಮಿ ತಾಯಿ. ಸೃಷ್ಟಿ ಪ್ರಾರಂಭದಿಂದನೂ ಹೊದಿಕೆ ಇಲ್ಲದೆ ಬೆತ್ತಲೆಯಾಗಿದ್ದಾಳಲ್ಲ, ಇದಕ್ಕ ನೀ ಏನಂತೀಯವ್ವ, ನೀ ಏನಂತಿ? ಹ್ಮ್ ಅವ್ವ, ನಿಂತಿರುವುದು ನೆಲ ಆದ್ರೂ ಎಂತದ್ದು ಅನ್ನೋದನ್ನ ತಿಳ್ಕೊಳ್ತಪ್ಪ, ಹುಟ್ಟಿರುವ ಮಾರ್ಗ ಯಾವುದು ಅನ್ನೋದನ್ನ ತಿಳ್ಕೊಳ್ತಪ್ಪ.
ಹಂಗೆಲ್ಲ ಮಾತಾಡ್ಬಾರ್ದಪ್ಪ. ಹಂಗೆಲ್ಲ ಹೆಣ್ಣು ಮಕ್ಕಳು ನೋಡಿದ್ರ ಪಾಪ ಬರ್ತೈತಪ್ಪ, ಪಾಪ ಬರ್ತೈತಿ.
ಹಾ, ಪಾಪ ಬರ್ತೈತಿ. ಅವ್ವ, ನೀನು ಒಂದು ಹೆಣ್ಣಾದ್ರೂ ಹಡೆದ ತಾಯಿ, ನಿನ್ನನ್ನ ನೋಡುದು ಪಾಪ, ಈ ನಿನ್ನ ದೇಹದ ಅಂಗಾಂಗಗಳನ್ನ ನೋಡುದು ಪಾಪ.
ಅವ್ವ, ತಾಯಿ ಅನ್ನೋ ಎರಡಕ್ಷರದ ಮಾತಿನೊಳಗ ಪ್ರೀತಿ, ಮಮತೆ, ಭಕ್ತಿ ಅಷ್ಟೇ ಅದಾವ ಅಂತ ತಿಳ್ಕೊಂಡಿದ್ನಿ. ಆದ್ರ ತಾಯಿ ಪ್ರತ್ಯಕ್ಷ ಸ್ವರೂಪ ದರ್ಶನದಾಗ ಮೋಹ ಮಾಯಗಳ ಭೀತಿನೈತೆ ಅನ್ನೋದನ್ನ ನೀ ತಿಳಿಸ್ಕೊಟ್ಟು ತಾಯಿ, ನೀ ತಿಳಿಸ್ಕೊಟ್ಟು. ನಾಗ್ಯಾ ಲೇ ನಾಗ್ಯಾ, ನೀ ಪೂರಾ ಕೆಟ್ಟಿಲೇ ಪೂರಾ ಕೆಟ್ಟಿ.
ಅಯ್ಯಯ್ಯ ನಾಗಲಿಂಗ, ನೀ ಯಾಕೆ ಹಚ್ಕೊಂತೀವ ನನ್ನ ಕಂದ, ನೀ ಯಾಕೆ ಹಚ್ಕೊಂತೀವೋ? ಆ ಪಾಪ ಅನ್ನೋದು ನಿನಗಲ್ಲಪ್ಪ, ನಿನಗಲ್ಲ. ಮಕ್ಕಳನ್ನು ಮಾಡಿಕೊಂಡಿರೋ ಗಂಡನನ್ನು ಬಿಟ್ಟು ಉಳಿದವ್ರಿಗೆ ಸಂಬಂಧ ಪಡ್ತಾವಪ್ಪ, ಉಳಿದವ್ರಿಗೆ ಸಂಬಂಧ ಪಡ್ತಾವು. ಅದು ನಿನಗ್ ಸಂಬಂಧ ಇಲ್ಲಪ್ಪ, ನಿನಗ್ ಸಂಬಂಧ ಇಲ್ಲ.
ನನಗ ಸಂಬಂಧ ಇಲ್ಲ. ಹ್ಮ್, ಸಂಬಂಧ ಇಲ್ಲ. ಬ್ಯಾಡ ಅಂದ್ರೆ ಕೂಡ ಸಂಬಂಧ ಇಡಬಾರ್ದ. ತನಗ ಬೇಕಾದ್ರ ಕಡೆ ಮನಸ್ಸಿಡ್ಬೇಕವ್ವ, ಮನಸ್ಸಿಡ್ಬೇಕ. ಹೌದವ್ವ, ನೀ ಅನ್ನೋ ಮಾತು ಬರೋಬ್ಬರಿ ಐತಿ. ಲೇ ಬಿರ್ಗಾಳಿ ನೋಡು, ಹೊರದಾಗ ಕೂಡ ಮೂರು ಬಿಟ್ಟ ಇನ್ನ ಹಕ್ಕಿ ಎಲ್ಲಿ ಹೋಗ್ತಾವ?
ಅಯ್ಯ ನಾಗಲಿಂಗ, ಇನ್ನೊಂದು ಗಿಡದಾಗ ಗೂಡು ಕಟ್ಟಿ ಬಾಳೆ ಮಾಡ್ತಾವ, ನೀ ಯಾಕೆ ತಲೆ ಕೆಡಿಸತ್ತೀವೋ ತಮ್ಮ?
ಹಂಗಲ್ವಾ, ಹಂಗಲ್ಲ. ಇಷ್ಟು ದಿನ ಅದೇ ಗಿಡದಾಗಿದ್ದ ಅಕ್ಕಿಗೆ ಈಗ ಬಿಟ್ಟು ಹೋಗಾಕ ಮನಸ್ಸರ ಯಾಕೆ ಬರ್ತೋ ಏನೋ ಅಂತ.
ಕಂದ ನಾಗಲಿಂಗ, ತಮ್ಮ ಗಿಡದ ಮ್ಯಾಲಿನ ಮಮಕಾರಕ್ಕೆ ಬಲಿ ಕುಡ್ದಿದ್ರ ತನಗ ಅನುಕೂಲ ಆಗುವಂತ ಜಾಗ ಒಂದು ಸಿಗ್ಬೇಕಲ್ಲಪ್ಪ, ಸಿಗ್ಬೇಕಲ್ಲ.
ಅಂದ್ರ ಹೇಳುವವರು ಹೋಗುವವರ ಮಾತಿಗೆ ಬೆಲೆ ಕೊಟ್ರ ತಮ್ಮ ಗುರಿ ಮುಟ್ಟಕ ಸಾಧ್ಯ ಇಲ್ಲ ಅಂತೀಯ ನೀನ? ಹ್ಮ್, ನಿಜ ತಾಯಿ, ನಿಜ. ಅವ್ವ ನಗವ, ದಿನಾಲು ಎಡ ಅಕ್ಕಿ ನೋಡ್ತಿದ್ದಿ, ನಾಳೆಯಿಂದ
ಅಯ್ಯ ಸಾಕಪ್ಪ, ಮುಗಿಸತ್ಕಪ್ಪ, ಊಟ ಮಾಡ್ಬಾ.
ಊಟ ಇನ್ಯಾಕ ನಾಗವ್ವ ನನಗ ಕಾಟ?
ಅಯ್ಯ ಹಿಂಗಂದ್ರೆ ಹೆಂಗಪ್ಪ? ನಡಿಯಪ್ಪ, ಊಟ ಮಾಡಿ.
ಏನು ಕಾಟ ಈ ನಾಗಲಿಂಗನ ಓಟ? ಹೌದಲ್ಲ, ನನಗೂ ಗೊತ್ತು, ಆತ ಹುಟ್ಟಿದ ಮುಹೂರ್ತನ ಅಂತದೈತಿ.
ಬರ್ರಿ ಆಚಾರ್ಯ, ಇವನ್ ಸಲುವಾಗಿ ಸಾಕಾಗಿ ಹೋಗೈತೆ ನೋಡ್ರಿ ನನಗ. ನನಗ ಅದು ಒಲ್ಲೆ ಇದು ಒಲ್ಲೆ ಊಟ ಒಲ್ಲೆ ಅಂತ ತಲೆ ಚಿಟ್ಟಿಡಿಸ್ಬಿಟ್ಟಾನ್ರಿ ಪುಣ್ಯಾತ್ಮ. ಕಾಳಿಕಾದೇವಿ ಪೂಜೆ ಮಾಡಿ ವರ ಪಡ್ಕೊಂಡು ಹಡದು ಬರೀ ಮಂಡುತನ ಮಾಡೋ ಮಗನ. ಮೂರು ಹಿರಿಯ ಹುಡುಗರು ಹಿಂಗಿಲ್ರಿ, ಇದೊಂದು ಬ್ಯಾರೆ ಹುಟ್ಕೊಂಡ್ಬಿಟ್ಟದ್ರಿ ನನ್ನ ಹೊಟ್ಟೆಯಾಗ.
ಏನಾಗವ್ವ, ತನ್ನತನ ಪ್ರತಿಯೊಂದು ಜೀವಿಗೂ ಇರುವಂಗ ಈ ನಿನ್ನ ಮಗ ನಾಗಲಿಂಗಗೂ ಒಂದು ತನ್ನತನ ಅನ್ನೋದೈತಿ ತಾಯಿ, ತನ್ನತನ ಅನ್ನೋದೈತಿ.
ಹೇ ಮಹಾರಾಯ, ಏನಾರ ಯಾಕೆ ಅನ್ನುವಲ್ಯಾಕ, ಏನಾರ ಏನಾರ ಮಾತಾಡಲ್ಲ, ಆದ್ರೆ ಊಟಾರ ಮಾಡಿ ಇಲ್ಲ.
ಅದ್ರ ಸಲುವಾಗ ರಗಳದ್ರಿ, ತಿರ್ಗಾ ಮುರ್ಗಾ ಮಾತಾಡಿ ಸಾಕಾಗ್ ಹೋಗೈತ್ರಿ ಅನಾದಿ ಸಲುವಾಗಿ. ಬಾರಪ್ಪ ಊಟ ಮಾಡ್ಬಾ.
ಒಲ್ಲೆ ಅಂದ್ರೆ ಒಲ್ಲೆ, ಊಟ ಒಟ್ಟ ಒಲ್ಯ.
ಹ್ಮ್.
ಹಾಳಾಗಿ ಹೋಗು ಸನ್ಯಾಸಿ ಹಂಗಾಗಿ ನನಗೆ ಯಾಕೆ ತಲೆ ಕೆಡಿಸ್ತೀನಿ ನೀನು? ತೀರಾ ಈ ಪರಿ ತಲೆ ಕಣ್ಣಿ ತರಿಸ್ಬಾರ್ದೇನಪ್ಪ.
ಅವ್ವಾ ಬೇ ಏನಂದಿ ತಾಯಿ, ಏನಂದಿ? ಹಾಳಾಗಿ ಹೋಗು ಸನ್ಯಾಸಿ ಹಂಗಾಗಿ. ಲೇನಾಗ್ಯ ಲೇನಾಗ್ಯ ಸಿಗುತ್ತಲ್ಲೋ ನಿನಗೆ ತಪ್ಪನೆ. ಹಡದಾಕಿನ ಹರಿಸಿದಳಂದ ಮ್ಯಾಲ ಎನ್ನ ತಡ ಮಾಡಬೇಡ. ಅವ್ವ, ನಿನ್ನ ಮಗನ ಮನದಿಂಗಿತ ತಿಳಿದು ಆಡಿದ ನಿನ್ನ ಒಂದು ಮಾತು ನನ್ನ ಹೃದಯದ ಸೇರಿತ್ತು. ಇಂದು ನಿಮ್ಮ ಆಜ್ಞೆ ಆಶೀರ್ವಾದಂತೆ ಸನ್ಯಾಸಿಯಾಗುವ ಈ ನಾಗಲಿಂಗಗ ಮೊದಲನೇ ಆಶೀರ್ವಾದ ನಿಮ್ದಾಗ್ಲಿ ತಾಯಿ, ನಿಮ್ದಾಗ್ಲಿ. ಮಾತೃದೇವೋ ಭವ. ಅಪಾರ ಆಶೀರ್ವಾದ ಮಾಡ. ಪಿತೃದೇವೋ ಭವ. ಆಚಾರ್ಯ ಆಶೀರ್ವಾದ ಮಾಡಿ. ಆಚಾರ್ಯ ದೇವೋ ಭವ. ಅನಾಯಾಸ ಆಶೀರ್ವಾದ ಆತು ಇವತ್ತ. ಬಹಳ ದಿನದಿಂದ ಕಾದು ಕುಂತ ಆಸೆ ಇವತ್ತು ಈಡೇರಿತು.
ಏ, ಅವ್ನು ಯಾಕೆ ಸಿಟ್ಟಿಗೆ ಹೋಗ್ತೀನಿ ನೀನು? ಅಲ್ಲ, ಒಂದು ನಮೂನಿ ಸೂಕ್ಷ್ಮ ಸ್ವಭಾವದ ಹುಡುಗದನವ. ಆ ಅವ್ನಿಗೇನು ಅನಬೇಡ ಅಂತ ನಿನಗೆ ಎಷ್ಟು ಸಲ ಹೇಳಿ ನಾನು. ಆ ಆ ಮೂರು ಮಂದಿ ಮಕ್ಕಳಿಗೆ ಅಂದಾಗ ನೀವು ಅನ್ನಾಕ ಹೋಗಬೇಡ ಅಂತ ನಿನಗೆ ಎಷ್ಟು ಸಲ ಹೇಳಿ ನಾನು. ಆ ನನ್ನ ಮಾತು ಕೇಳಿ ಕೇಳ್ತೀಯ ನೀನು? ಆ ಏನಿದೆ? ಏ ತಮ್ಮ, ಏ ನಾಗಲಿಂಗ, ಏ ಏ ಹುಡುಗ,
ನಾಗಲಿಂಗ
ಅಂಗಿ ಕಳ್ಕೊಂಡು ಯಾಕೆ ಕರಿತೀವೋ? ಕುಲಾವನ ಕುಲಾವನ ಹೋಗ್ರಿ.
ನಿಮ್ಮ ಆಜ್ಞೆ ಆಶೀರ್ವಾದ ಆಯ್ತಲ್ಲಪ್ಪ, ಆಯ್ತಲ್ಲ.
ಅಲ್ಲೋ ತಮ್ಮ ನಾಗಲಿಂಗ, ಇವರ ಆಶೀರ್ವಾದ ಆಗಿರ್ಬೋದು, ಹುಟ್ಟಿರುವ ತೋತ್ರ ಕಳೆದು ಹರಿದು ತುಂಡು ಮಾಡಕ್ಕಾಗೈತೆ ಏನಪ್ಪ? ಒಳ್ಳೆ ಬೇಷಪ್ಪ ನಿಂದು. ಅಲ್ಲೋ ಮೋನಪ್ಪ, ಇಂಥ ಹುಚ್ಚು ಹುಡುಗ ಬುದ್ಧಿ ಹೇಳಂತ ನಾನು ಕರ್ಕೊಂಡು ಬಂದೆ. ಲೇ ನಾಗಲಿಂಗ, ಲೇ ಲೇ ನಾಗಲಿಂಗ, ಲೇ.
ಅಪ್ಪ, ಅವ್ವ, ನೀವು ಕೊಟ್ಟಂತ ನಾನುಟ್ಟ ಈ ಬಟ್ಟೆ ಬರೀ ದೇಹದ ಮಾನ ಕಾಪಾಡೋದಕ್ಕಲ್ಲ. ರಕ್ಷೆ, ಭಿಕ್ಷೆ, ಮೋಕ್ಷ ಮೂರು ಅದಾವ ಈ ಬಟ್ಟೆ ಒಳಗೆ. ಈಗ ಇದೇ ರಕ್ಷೆ, ಈ ದೇಹಕ್ಕ ಇದೇ ಭಿಕ್ಷೆ, ಇದ ಮೋಕ್ಷ. ನಾನು ಭೂಮಿಗೆ ಬರೋದಕ್ಕೆ ಕಾರಣ ಆಗಿರುವ ತಂದೆ ತಾಯಿಗಳ ಹೆಸರನ್ನ ಈ ಗಂಟಿನ್ಯಾಗ ನೆಲೆಗೊಳಿಸಿ ಸದಾ ನನ್ನ ಎದೆ ಮೇಲಿಟ್ಟು ನೆನೆಸಿ ನೀಡುತ್ತೇನೆ.
ಕಂದ ಕೇಳಪ್ಪ, ನಾನೀಗ ಹಂಗ್ಯಾಕ್ ಮಾಡ್ತೀವೋ ನಾನೀಗ?
ನಾಗಲಿಂಗ, ಹಂಗ ಮಾಡಬಾರ್ದು. ಕೇಳಪ್ಪ, ನಿಮ್ಮಪ್ಪರ ಮಾತು ಕೇಳು.
ಇಂದು ನಿಮ್ಮ ಆಜ್ಞೆ ಆಶೀರ್ವಾದಂತೆ ಸನ್ಯಾಸಿಯಾದ ಈ ನಾಗಲಿಂಗಗ ಮೊದಲನೇ ಭಿಕ್ಷಾನ ನಿಮ್ದಾಗಲಿ ತಾಯಿ, ನಿಮ್ದಾಗಲಿ. ಭಿಕ್ಷಾಂ ದೇಹಿ, ಭಿಕ್ಷಾಂ ದೇಹಿ.
ಕಂದ ನಾಗಲಿಂಗ, ಸನ್ಯಾಸಿಯಾಗಿ ನೀಡಿಸ್ಕೊಂತ ನಿನಗೆ ಯಾರಂದ್ರು ನನ್ನ ಕಂದ, ನಿನಗೆ ಯಾರಂದ್ರು? ಬ್ಯಾಸರಾಗಿ ಆಡಿದ್ದಕ್ಕ ನೀ ಅದನ್ನು ಮಾಡಿ ತೋರಿಸಿ ಈ ನನ್ನ ಹಣದೊಡಲಿಗೆ ಸಿಡಲು ಬಡಿಸ್ತೀಯನೋ ನನ್ನ ಕಂದ, ಸಿಡಲು ಬಡಿಸ್ತೀಯನೋ?
ಬಾಗಿಲದಾಗ ನಿಂತ ಭಿಕ್ಷುಕನ್ನ ಬಹಳ ಹೊತ್ತ ಕಾಯಿಸಬಾರದು ಅನ್ನುವಂತ ಪುಣ್ಯವಂತರು ನೀವು. ಬೇಗ ಭಿಕ್ಷಾ ನೀಡಿ ಮುಂದಕ್ಕೆ ಕಳಿಸ್ರಿ. ಇದೆಲ್ಲ ದೈವ ಇಚ್ಛೆ.
ಲೇ ನಾಗಲಿಂಗ, ತಿನ್ನೋದಕ್ಕೆಲ್ಲ ಇದು ತಿಳ್ಕೊಂಡು ತಿನ್ನುವಂತ ಇದೆಂತ ದೈತ್ಯ ಆಗುತ್ತೋ, ಎಂತ ದೈತ್ಯ ಆಗತ್ತ ಇದು ನಿನ್ನ ಹುಚ್ಚು.
ಅದೇ ನನಗೆ ಮೆಚ್ಚು.
ಸಾಕು, ಬಾಯಿ ಮುಚ್ಚು. ಅಡಿಗಳ ಊಟ ಮಾಡ್ಬೇಕು, ದೊಡ್ಡ ಶಾಣೆ ಆಗ್ಯಾರ.
ನಿಮ್ಮ ಆಜ್ಞೆ ಆಶೀರ್ವಾದ ಆಗಿರೋದು ಊಟಕ್ಕಲ್ಲ, ಭಿಕ್ಷಾ ಬೇಡದಕ್ಕ.
ಮೌನಪ್ಪ, ಹುಟ್ಟಿದ ಮನಿ ಒಳಗ ಭಿಕ್ಷಾ ಬೇಡು ಹೊಣೆ ಬರ ಈ ಹುಡುಗನಿಗೆದ. ಅದನ್ನ ಬದಲು ಮಾಡುವುದು ನಿನ್ನಿಂದ ಸಾಧ್ಯವಿಲ್ಲ. ನೀನು ಬಿಡು ಹೋಗಲಿ ಭಿಕ್ಷಾನ. ಇನ್ನೂ ನಿನಗೆ ಮೂರು ಮಂದಿ ಗಂಡಸ ಮಕ್ಕಳ.
ಏನ್ ಹೇಳ್ತೀರಿ ಶಾಸ್ತ್ರಿಗಳ, ಏನ್ ಹೇಳ್ತೀರಿ? ಅವ್ರು ಮೂರು ಮಂದಿ ಅದಾರ ತಿಳ್ಕೊಂಡ ಇವ್ರು ಬಿಡಾಕ ಬರ್ತೈತಿ, ಬಿಡಾಕ ಬರ್ತೈತೆ ಶಾಸ್ತ್ರಿಗಳ.
ಭಿಕ್ಷಾಂ ದೇಹಿ, ಭಿಕ್ಷಾಂ ದೇಹಿ.
ಮೌನಪ್ಪ, ಹೇಳಾಕ ಬಂದು ಅಳುದು ನೋಡುದಾತ್ ನಾವು. ನಾನ ಬಕ್ಕಿನೋ ಮರ, ನಾನ ಬಕ್ಕಿನಿಲ್ಲ.
ರಕ್ಷಣಾ ಮಾಡಬೇಕಾದ ಹಣ ಸಂದಿತ ನಿಂತ ಮಗ ಭಿಕ್ಷಾ ನೀಡುದಂತಂದ್ರ ಇದು ಎಂತ ಸನ್ನಿವೇಶ, ಇದೆಂತ
ಕಂದ ನಾಗಲಿಂಗ, ನೋಡ್ಬೇಡ, ಕೇಳು ಕಂದ ನಾಗಲಿಂಗ, ಬೇಡ ನಾಗಲಿಂಗ, ಕೇಳು.
ನಿನ್ನ ಮನೆಯಲ್ಲಿ ಏನಾದ್ರೂ ತಪ್ಪಿದ್ರೆ ನೀನೇ ನೋಡ್ಕೊತದೆ.
ಒಪ್ಪು ಹೇಳಿದ ಮಾತಿನ್ಯಾಗ ತಪ್ಪಿಲ್ಲ ತಂದೆ, ತಪ್ಪಿಲ್ಲ. ಆ ತಪ್ಪಿನ ಕಳಂಕನು ನಿಮಗಿಲ್ಲ ತಂದೆ, ನಿಮಗಿಲ್ಲ.
ಕಂದ ನಾಗಲಿಂಗ, ಬಳಗ ಬಿಟ್ಟು ಹೋಗ್ತೀಯೇನೋ ನನ್ನ ಕಂದ, ಬಳಗ ಬಿಟ್ಟು ಹೋಗ್ತೀಯೇನೋ? ನಿನಗ ಮನಸ್ಸಾದ್ರೂ ಹೆಂಗ್ ಬರ್ತೈತೋ ನನ್ನ ಕಂದ, ಹೆಂಗ್ ಬರ್ತೈತೋ ನಾಗಲಿಂಗ?
ನೀನು ನಮ್ಮನ್ನ ನಗಿಸೋ ಮಗ ಆಗ್ಲಿಲ್ಲಪ್ಪ, ನಗಿಸೋ ಮಗ ಆಗ್ಲಿಲ್ಲ, ನಮ್ಮನ್ನ ಅಳಿಸೋ ಮಗ ಆಗಿಬಿಟ್ಟಪ್ಪ, ಅಳಿಸೋ ಮಗ ಆಗಿಬಿಟ್ಟೆ.
ಅಳಿಸೋ ಮಗ ಅಲ್ಲ ತಾಯಿ, ಅಳಿಸೋ ಮಗ ಅಲ್ಲ, ನಿಮ್ಮ ಹೆಸರು ಉಳಿಸಿ ಬೆಳಗಿಸೋ ಮಗ ಆಗುವಂತ ನಿಮ್ಮ ಅಂತಃಕರಣದಿಂದ ಆಶೀರ್ವಾದ ಮಾಡಿ ಕಳಿಸಿಕೊಡ್ರಿ.
ಕಂದ,
ನಾಗಲಿಂಗ ಒಂಟ, ನಾಗಲಿಂಗ ಒಂಟ.
ಕಂದ,
ಹೇ ನಾಗಲಿಂಗ,
ಜೈ ಜಗದೀಶ್ವರಿ,
ನಾಗಲಿಂಗ,
ಹೇ ನಾಗಲಿಂಗ.
ಜೈ ಜಗದೀಶ್ವರಿ.
ನಡಿ ಕಂದ.
ಹಲೋ.